ನೀವು ಪತ್ರಕರ್ತರಾಗೋ ಆಸೆ ಇದೆಯಾ? ಹಾಗಿದ್ರೆ ನಮ್ಮ ಆನ್ಲೈನ್ ಜರ್ನಲಿಸಂ ಕೋರ್ಸ್ ನಿಮಗೆ ಯೂಸ್ ಆಗ್ಬೋದು. ಇದು ಅನ್ ಅಕಾಡೆಮಿಯ ಗ್ರಾಫಿ ಪ್ಲಾಟ್ಫಾರ್ಮ್ನಲ್ಲಿ 5 ಸ್ಟಾರ್ ರೇಟೆಡ್ ಕೋರ್ಸ್. ಯಾವುದೇ ಡಿಗ್ರಿ ಮಾಡಿರುವವರು, ಮಾಡ್ತಿರೋರು ಈ ಕೋರ್ಸ್ ಮೂಲಕ ಜರ್ನಲಿಸಂನ ಆಳ ಅಗಲ ತಿಳ್ಕೋಬಹುದು. ಜರ್ನಲಿಸಂ ಡಿಗ್ರಿಯನ್ನೇ ಮಾಡಿರೋರು, ಮಾಡ್ತಿರೋರು ಈ ಕೋರ್ಸ್ ಮಾಡಿದ್ರೆ ಇನ್ನಷ್ಟು ಕ್ಲಾರಿಟಿ ಪಡಿಬೋದು. ನಿಮಗೂ ಕೋರ್ಸ್ ಜಾಯಿನ್ ಆಗೋಕೆ ಆಸಕ್ತಿ ಇದ್ರೆ ವಿಡಿಯೋ ಕೆಳಗೆ ಡಿಸ್ಕ್ರಿಪ್ಷನ್ ಅಲ್ಲಿ ಹಾಗೂ ಕಾಮೆಂಟ್ ಸೆಕ್ಷನ್ ಅಲ್ಲಿ ಟಾಪ್ ಕಾಮೆಂಟ್ ನಲ್ಲಿ ನಿಮಗೆ ಲಿಂಕ್ ಸಿಗುತ್ತೆ. ಅದರ ಮೇಲೆ ಕ್ಲಿಕ್ ಮಾಡೋ ಮೂಲಕ ವೆಬ್ಸೈಟ್ಗೆ ಹೋಗಿ ಕೋರ್ಸ್ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ನೀವು ಪಡಿಬೋದು, ಜಾಯಿನ್ ಕೂಡ ಆಗ್ಬೋದು. 6 ದೇಶಗಳಿಗೆ ಒಂದೇ VISA, ಕೊಲ್ಲಿ ರಾಷ್ಟ್ರಗಳ Tourism ಕ್ರಾಂತಿ, ಭಾರತೀಯ ಪ್ರವಾಸಿಗರಿಗೆ ಬಂಪರ್. ಹಾಯ್ ಫ್ರೆಂಡ್ಸ್, MasthMagaa.comಗೆ ಸ್ವಾಗತ. ನಾನು AmarPrasad. ಸ್ನೇಹಿತರೆ, ಭಾರತೀಯ ಪ್ರವಾಸಿಗರು, ಉದ್ಯಮಿಗಳಿಗೆ MiddleEast ನಿಂದ ಭರ್ಜರಿ ನ್ಯೂಸ್ ಬಂದಿದೆ. ಒಂದೇ ಒಂದು VISA ತಗೊಂಡ್ರೆ ಇನ್ನು ಮುಂದೆ ಆಲ್ಮೋಸ್ಟ್ ಇಡೀ MiddleEast ಅನ್ನು ಸುತ್ತಿ ಬರ್ಬೋದು. ಕಡಿಮೆ ಖರ್ಚು, ಕಡಿಮೆ ಡಾಕ್ಯುಮೆಂಟೇಷನ್ನೊಂದಿಗೆ Saudi Arabia, United Arab Emirates, Qatar, Kuwait, Bahrain ಹಾಗೂ ಒಮಾನ್ ಟ್ರಿಪ್ ಮಾಡ್ಕೊಂಡ್ ಬರ್ಬೋದು. ಹಾಗಿದ್ರೆ ಯಾವುದಿದು VISA, ಇದರ ರೂಲ್ಸ್ ಏನು, ಯಾರಿಗೆಲ್ಲ ಸಿಗುತ್ತೆ, ಎಷ್ಟು ದಿನ ವ್ಯಾಲಿಡಿಟಿ ಇರುತ್ತೆ, ಹೇಗೆ ಅಪ್ಲೈ ಮಾಡೋದು ಎಲ್ಲವನ್ನ ಕ್ವಿಕ್ ಆಗಿ ನೋಡ್ತಾ ಹೋಗೋಣ. ಕಡೆ ತನಕ ಮಿಸ್ ಮಾಡದೆ ನೋಡಿ. ಮಿಡಲ್ ಈಸ್ಟ್ಗೆ Schengen ರೀತಿಯ VISA. ಎಸ್ ಸ್ನೇಹಿತರೆ, ಯುರೋಪ್ನ Schengen VISA ರೀತಿ ಮಿಡಲ್ ಈಸ್ಟ್ನಲ್ಲೂ ಹಲವು ರಾಷ್ಟ್ರಗಳ ಭೇಟಿಗೆ ಅವಕಾಶ ಕೊಡೋ UnifiedVisa ಬರ್ತಾ ಇದೆ. GCC ಅಥವಾ ಗಲ್ಫ್ ಕೋಆಪರೇಷನ್ ಕೌನ್ಸಿಲ್ ಈ ಮಲ್ಟಿನ್ಯಾಷನಲ್ VISA ತರ್ತಾ ಇದ್ದಾರೆ. GCC grand tour visa ಅಂತ ಇದರ ಹೆಸರು. ಹೆಸರೇ ಹೇಳೋ ರೀತಿ ಗಲ್ಫ್ ರಾಷ್ಟ್ರಗಳು ಅಂದರೆ GCCಯಲ್ಲಿರೋ 6 ಕೊಲ್ಲಿ ರಾಷ್ಟ್ರಗಳಿಗೆ ಭೇಟಿ ಕೊಡೋಕೆ ಅವಕಾಶ ಸಿಗುತ್ತೆ. ಆಗಲೇ ಹೇಳಿದ ಹಾಗೆ Saudi Arabia, United Arab Emirates, Qatar, Kuwait, Bahrain ಹಾಗೂ ಒಮಾನ್ ರಾಷ್ಟ್ರಗಳು GCCನಲ್ಲಿವೆ. ಅವೆಲ್ಲ ರಾಷ್ಟ್ರಗಳಿಗೂ ಇದೊಂದೇ VISA ಸಿಂಗಲ್ ಎಂಟ್ರಿ ಪರ್ಮಿಟ್ ಆಗಿ ಕೆಲಸ ಮಾಡುತ್ತೆ. ಸಾಕಷ್ಟು ವರ್ಷಗಳಿಂದ ಈ ರೀತಿಯ VISA ಗೆ ಬೇಡಿಕೆ ಇತ್ತು. ಈಗ ಕೊನೆಗೂ ಈ VISA ಪ್ರೋಗ್ರಾಮ್ ಜಾರಿಯಾಗೋ ಹಂತಕ್ಕೆ ಬಂದಿದೆ. ಈಗ ಆಲ್ರೆಡಿ ಅದಕ್ಕೆ ಅಪ್ರೂವಲ್ ಸಿಕ್ಕಿದ್ದು ಶೀಘ್ರದಲ್ಲಿ ಜಾರಿಯಾಗುತ್ತೆ ಅಂತ GCC ಹೇಳಿದೆ. ಸೊ ಮಿಡಲ್ ಈಸ್ಟ್ನಲ್ಲಿ ದೊಡ್ಡ ಸಂಖ್ಯೆಯಲ್ಲಿ ಜೀವನ ಕಟ್ಕೊಂಡಿರೋ ಭಾರತೀಯರ ಕುಟುಂಬಗಳಿಗೆ ಅವ್ರನ್ನ ಭೇಟಿ ಮಾಡೋಕೆ, ಅದೇ ರೀತಿ ಪ್ರತಿ ವರ್ಷ ಲಕ್ಷಾಂತರ ಸಂಖ್ಯೆಯಲ್ಲಿ MiddleEast ಪ್ರವಾಸ ಮಾಡೋ ಭಾರತೀಯರಿಗೆ ಈ VISA ಮಿನಿ Schengen VISA ರೀತಿನೇ ಕೆಲಸ ಮಾಡುತ್ತೆ. ಕಡಿಮೆ ಖರ್ಚಲ್ಲಿ ಇಡೀ MiddleEast ಟೂರ್. ಎಸ್ ಸ್ನೇಹಿತರೆ, ಮೂಲಗಳ ಪ್ರಕಾರ ಈ GCC visa ಅವಧಿ 30ರಿಂದ 90 ದಿನ ಇರುತ್ತೆ. ಹಾಗಾಗಿ ಮಿಡಲ್ ಈಸ್ಟ್ಗೆ ಶಾರ್ಟ್ ಟರ್ಮ್ ಹಾಗೂ ಲಾಂಗ್ ಪ್ರವಾಸಕ್ಕೆ ಹೋಗೋ ಭಾರತೀಯರು ಇದೊಂದು VISA ತಗೊಂಡ್ರೆ ಸಾಕು. ಇತ್ತೀಚಿನ ವರ್ಷಗಳಲ್ಲಿ Dubai, Doha, Riyadh, Muscat, Manama ಮುಂತಾದ ನಗರಗಳಿಗೆ ಪ್ರವಾಸ ಹೋಗೋ ಭಾರತೀಯರ ಸಂಖ್ಯೆ ಜಾಸ್ತಿ ಆಗ್ತಿದೆ. ಆ ನಗರಗಳು ಗ್ಲೋಬಲ್ Tourism ಡೆಸ್ಟಿನೇಷನ್ಗಳು. ಅದರಲ್ಲೂ ಅರಬ್ ರಾಷ್ಟ್ರಗಳ ಎಕಾನಮಿ ಡೈವರ್ಸಿಫೈ ಮಾಡ್ಕೊಳ್ಳೋಕೆ, ಆಯಿಲ್ ಬಿಟ್ಟು ಬೇರೆ ಕಡೆ ಮುಖ ಮಾಡೋಕೆ ಈ Tourism ತುಂಬ ಇಂಪಾರ್ಟೆಂಟ್. ಅವ್ರಿಗೂ ಕೂಡ ಪ್ರಮೋಟ್ ಮಾಡ್ತಿದ್ದಾರೆ. ಈ GCC visa ಕೂಡ ಆ ಪ್ರಮೋಷನ್ನ ಒಂದು ಭಾಗ. ಹಾಗಂತ ಮಿಡಲ್ ಈಸ್ಟ್ನಲ್ಲಿ ಈ ರೀತಿಯ VISA ಹೊಸ್ತಲ್ಲ. ಒಂದು ಕಾಲದಲ್ಲಿ ಇದೇ GCC visa ಚಾಲ್ತಿಯಲ್ಲಿತ್ತು. ಆದರೆ ಹಲವು ಕಾರಣಗಳಿಂದ ಸ್ಟಾಪ್ ಆಗಿತ್ತು. ಈಗ ಮತ್ತೆ Tourism ಬೂಮ್ ಆಗ್ತಿರೋ ಟೈಮ್ನಲ್ಲಿ ವಾಪಸ್ ತರ್ತಾ ಇದ್ದಾರೆ.
ಸೊ ಇನ್ಮುಂದೆ ಒಂದು ದೇಶಕ್ಕೆ ಹೋಗಬೇಕಾದರೂ ಕೂಡ ಒಂದೊಂದು VISA ಪಡ್ಕೊಳ್ಳೋ ಅವಶ್ಯಕತೆ ಇಲ್ಲ. ಒಂದೇ ಖರ್ಚಲ್ಲಿ ಎಲ್ಲ ರಾಷ್ಟ್ರಗಳಿಗೂ ಎಂಟ್ರಿ ಸಿಗುತ್ತೆ. ಇದರಿಂದ ಕೇವಲ VISA ಖರ್ಚು ಮಾತ್ರ ಅಲ್ಲ, ಪ್ರವಾಸಿಗರ ಇಡೀ ಟ್ರಿಪ್ ಖರ್ಚೇ ಕಮ್ಮಿ ಆಗುತ್ತೆ. VISA ಪ್ರಾಸೆಸಿಂಗ್ ಟೈಮ್ ಕೂಡ ಕಮ್ಮಿ ಇರೋದ್ರಿಂದ ಸಾಕಷ್ಟು ಟೈಮ್ ಉಳಿಯುತ್ತೆ. ಹಾಗಿದ್ರೆ ಈ VISA ಪಡ್ಕೊಳ್ಳೋಕೆ ಎಲಿಜಿಬಿಲಿಟಿ ಏನು, ಅಪ್ಲೈ ಮಾಡೋದು ಹೇಗೆ? ಅಪ್ಲಿಕೇಶನ್ಗೆ ಹೊಸ ಪೋರ್ಟಲ್. ಈ ಗ್ರ್ಯಾಂಡ್ ಟೂರ್ VISA ಅಪ್ಲಿಕೇಶನ್ಗಾಗಿ ಹೊಸ ಸೆಂಟ್ರಲ್ ಆನ್ಲೈನ್ ಪೋರ್ಟಲ್ ತರೋಕೆ GCC ಮುಂದಾಗಿದೆ. ಸದ್ಯಕ್ಕೆ ಒಂದೊಂದು ರಾಷ್ಟ್ರದ್ದು ಒಂದೊಂದು ರೀತಿಯ VISA ಪ್ರೊಸೀಜರ್ ಇದೆ, ಅಲ್ಲದೆ ಸಾಕಷ್ಟು ಕಾಂಪ್ಲೆಕ್ಸ್ ಆಗಿದೆ. ಈಗ ಅದನ್ನೆಲ್ಲ ಒಟ್ಟುಗೂಡಿಸಿ ಹೆಚ್ಚು ಜಂಜಾಟ ಇಲ್ಲದ ಯೂನಿಫೈಡ್ ವ್ಯವಸ್ಥೆ ತರಲಾಗ್ತಿದೆ. ಅಪ್ಲಿಕೇಶನ್ ಹಾಕೋರು ಆನ್ಲೈನ್ನಲ್ಲೇ ಕಂಪ್ಲೀಟ್ ಡಿಜಿಟಲ್ ಆಗಿ ಅಪ್ಲೈ ಮಾಡ್ಬೋದು. ಡಿಜಿಟಲ್ ಆಗಿ ಫಾರ್ಮ್ ಫಿಲಪ್ ಮಾಡಬೇಕಾಗಿರುತ್ತೆ. ಅದರಲ್ಲಿ ಪರ್ಸನಲ್ ಮಾಹಿತಿ ಹಾಗೂ ಪ್ರವಾಸದ ಮಾಹಿತಿಯನ್ನು ಕೊಡಬೇಕು. ಹಲವು ರಾಷ್ಟ್ರಗಳಿಗೆ ಭೇಟಿ ಕೊಡೋ ಪ್ಲಾನ್ ಇದ್ರೆ ಯಾವ ದೇಶಕ್ಕೆ ಹೋಗ್ತಾ ಇದ್ದೀರಾ, ಎಷ್ಟು ದಿನದ ಪ್ರವಾಸ ಇರುತ್ತೆ ಅಂತ ಮಾಹಿತಿ ಕೊಡಬೇಕು. ಅಲ್ಲದೆ ಕೇವಲ ಒಂದೇ ದೇಶಕ್ಕೆ ಹೋಗ್ತಾ ಇದ್ರೂ ಕೂಡ ಆ ದೇಶದ ರೆಗ್ಯುಲರ್ VISA ತಗೊಳ್ಳೋದಕ್ಕಿಂತ GCC ವೀಸಾನೇ ತಗೊಳ್ಬೋದು. ಯಾಕಂದ್ರೆ ಇದರ ಬೆಲೆನೂ ಕಮ್ಮಿ, ಪ್ರಾಸೆಸಿಂಗ್ ಅವಧಿನೂ ಕಮ್ಮಿ. ಇನ್ನು ಈ VISA ಅಪ್ಲಿಕೇಶನ್ಗೆ ಯಾರು ಎಲಿಜಿಬಲ್, ಏನ್ ಡಾಕ್ಯುಮೆಂಟ್ಸ್ ಬೇಕಾಗ್ಬೋದು ಅಂತ ನೋಡಿದ್ರೆ ನಿಮ್ಮಲ್ಲಿ ವ್ಯಾಲಿಡ್ ಪಾಸ್ಪೋರ್ಟ್ ಇರಬೇಕು. ಅದೊಂದಿದ್ರೆ ನೀವು ಈ ವೀಸಾಗೆ ಎಲಿಜಿಬಲ್ ಅಂತಾನೆ ಅರ್ಥ. ಸದ್ಯ ಯಾವ ದೇಶಗಳ ಪ್ರಜೆಗಳಿಗೆ VISA ಸಿಗುತ್ತೆ, ಯಾವ ದೇಶಗಳಿಗೆ ಸಿಗಲ್ಲ ಅಂತ GCC announce ಮಾಡಿಲ್ಲ. ಆದ್ರೂ Tourism VISA ಆಗಿರೋದ್ರಿಂದ ಈ ದೇಶಗಳಿಗೆ ಭಾರತದಿಂದ ದೊಡ್ಡ ಸಂಖ್ಯೆಯ ಪ್ರವಾಸಿಗರು ಕೂಡ ಹೋಗೋದ್ರಿಂದ ಭಾರತೀಯರಿಗೆ ಸಿಕ್ಕೇ ಸಿಗತ್ತೆ. ಇನ್ನು ಈ VISA ಅಪ್ಲಿಕೇಶನ್ಗೆ ವೈಟ್ ಬ್ಯಾಕ್ಗ್ರೌಂಡ್ನಲ್ಲಿ ತೆಗೆದಿರೋ ಒಂದು ಪಾಸ್ಪೋರ್ಟ್ ಸ್ಟೈಲ್ ಫೋಟೋ ಬೇಕು. ಟ್ರಿಪ್ನಲ್ಲಿ ನೀವು ಎಲ್ಲೆಲ್ಲಿಗೆ ಹೋಗಿ ಉಳ್ಕೊಳ್ಳೋ ಪ್ಲಾನ್ ಇದೆ ಅನ್ನೋ ಅಕಾಮಿಡೇಷನ್ ಡೀಟೇಲ್ಸ್, ಅಂದರೆ ಹೋಟೆಲ್ ಡೀಟೇಲ್ಸ್ ಅಥವಾ ನಿಮ್ಮ ಸಂಬಂಧಿಕರ ಅಡ್ರೆಸ್ ಕೊಡಬೇಕು. ಟ್ರಾವೆಲ್ ಇನ್ಶೂರೆನ್ಸ್ ಇರಬೇಕು. ಜೊತೆಗೆ ಇತ್ತೀಚಿನ ಬ್ಯಾಂಕ್ ಸ್ಟೇಟ್ಮೆಂಟ್ ಕೊಡಬೇಕು. ಯಾಕಂದ್ರೆ ಇತ್ತೀಚೆಗೆ ಪಾಕಿಸ್ತಾನದವರು MiddleEast ನ ಬೆಗ್ಗಿಂಗ್ ಡೆಸ್ಟಿನೇಷನ್ ಮಾಡ್ಕೊಂಡಿದ್ದಾರೆ, ಭಿಕ್ಷೆ ಬೇಡೋ ಜಾಗ ಮಾಡ್ಕೊಂಡಿದ್ದಾರೆ. ಒನ್ ವೇ ಟಿಕೆಟ್ ತಗೊಂಡು ಅಲ್ಲೇ ಭಿಕ್ಷೆ ಬೇಡ್ಕೊಂಡಿರ್ತಾರೆ. ಇದೇ ಕಾರಣಕ್ಕೆ GCC visa ಪಡ್ಕೊಳ್ಳೋಕೆ ಕನ್ಫರ್ಮ್ ಆಗಿರೋ ಟಿಕೆಟ್ಸ್ ಅನ್ನ ತೋರಿಸಬೇಕಾಗತ್ತೆ. ಅದು ರಿಟರ್ನ್ ಟಿಕೆಟ್ ಆದರೂ ಕೂಡ ಆಗಿರ್ಬೋದು, ಅಥವಾ ಒಂದು ದೇಶದಿಂದ ಇನ್ನೊಂದು ದೇಶಕ್ಕೆ ಹೋಗೋ ಎಂಟ್ರಿ ಎಕ್ಸಿಟ್ ಟಿಕೆಟ್ ಕೂಡ ಆಗಿರ್ಬೋದು, ಅದನ್ನು ತೋರಿಸಬೇಕು. ಇಷ್ಟಿದ್ರೆ ಅಪ್ಲೈ ಮಾಡ್ಬೋದು. ಅಥವಾ GCC ಅಂತಿಮ ಗೈಡೆನ್ಸ್ ಕೊಟ್ಟ ಮೇಲೆ ಇನ್ನೂ ಏನೇನು ಡಾಕ್ಯುಮೆಂಟ್ಸ್ ಬೇಕಾಗುತ್ತೆ ಅನ್ನೋದನ್ನು ನೋಡಬೇಕು. ಸದ್ಯಕ್ಕಿಷ್ಟು. ಇನ್ನು VISA ಫೀಸನ್ನು ಕೂಡ ಆನ್ಲೈನಲ್ಲೇ ಕ್ರೆಡಿಟ್ ಕಾರ್ಡ್ ಅಥವಾ ಡೆಬಿಟ್ ಕಾರ್ಡ್ ಬಳಸಿ ಪೇ ಮಾಡ್ಬೋದು. ಹಾಗಿದ್ರೆ ಫೀಸ್ ಎಷ್ಟಿರುತ್ತೆ? ಯುರೋಪ್ನ Schengen VISA ಖರ್ಚು 6,000 ರಿಂದ 9,000 ರೂಪಾಯಿ ಇದೆ. ಅದಕ್ಕಿಂತ ಕಮ್ಮಿ ಬೆಲೆಯಲ್ಲಿ GCC visa ಸಿಗೋ ನಿರೀಕ್ಷೆ ಇದೆ. ಜೊತೆಗೆ Schengen visa processing time 10ರಿಂದ 15 ವರ್ಕಿಂಗ್ ಡೇಸ್ ಇದೆ, ಅಂದರೆ ರಜಾ ದಿನಗಳನ್ನೆಲ್ಲ ಬಿಟ್ಟು. ಅದಕ್ಕಿಂತ ವೇಗವಾಗಿ GCC visa ಕೊಡೋ ಟಾರ್ಗೆಟ್ ಹಾಕೊಂಡಿದ್ದಾರೆ. ಅಲ್ಲದೆ ಅಪ್ರೂವ್ ಆದ VISA ಇಮೇಲ್ ಮೂಲಕ ನೇರವಾಗಿ ನಿಮಗೆ ತಲುಪುತ್ತೆ. ಟ್ರಾವೆಲ್ ಮಾಡುವಾಗ ನೀವು ಅದರ ಫಿಸಿಕಲ್ ಕಾಪಿ ಇಟ್ಕೊಂಡ್ರೆ ಸಾಕು. ಇನ್ನು ಒಂದು ವೇಳೆ ನಿಮ್ಮ VISA ರಿಜೆಕ್ಟ್ ಆದರೂ ಕೂಡ ಅದಕ್ಕೆ ಕಾರಣ ಕೊಟ್ಟು ನೋಟಿಫಿಕೇಶನ್ ಕೊಡ್ತಾರೆ. ನೀವು ಸಮಸ್ಯೆ ಕ್ಲಿಯರ್ ಮಾಡಿಕೊಂಡು ಮತ್ತೆ ಅಪ್ಲೈ ಮಾಡ್ಬೋದು. ಇನ್ನು ಸದ್ಯಕ್ಕೆ ಈ VISA ಬಿಸ್ನೆಸ್ ಟ್ರಿಪ್ಗಳನ್ನು ಕವರ್ ಮಾಡಲ್ಲ. ಆದರೆ ಆಗಲೇ ಹೇಳಿದ ಹಾಗೆ ನಿಮ್ಮ ಕುಟುಂಬಸ್ಥರು, ಸ್ನೇಹಿತರು ಆ ರಾಷ್ಟ್ರಗಳಲ್ಲಿದ್ದರೆ ಅವರ ಭೇಟಿಗೂ ಇದನ್ನು ಯೂಸ್ ಮಾಡ್ಕೋಬೋದು.
ಗೇಮ್ ಚೇಂಜರ್ VISA 2026ರ ಆರಂಭದಲ್ಲಿ ಇದು ಲಾಂಚ್ ಆಗೋ ನಿರೀಕ್ಷೆ ಇದೆ. ಆದರೆ ಲಾಂಚ್ ಆಗೋಕ್ಕೂ ಮುಂಚೆ ಈ VISA ಸೌಂಡ್ ಮಾಡ್ತಿರೋದಕ್ಕೆ ಕಾರಣ ಈ VISA MiddleEast ನಲ್ಲಿ ಟ್ರಿಗರ್ ಮಾಡಲಿರೋ ಎಕನಾಮಿಕ್ ಆಕ್ಟಿವಿಟಿ. ಇತ್ತೀಚೆಗಷ್ಟೇ MiddleEast ಈ ಶತಮಾನದ ಅತಿ ದೊಡ್ಡ ಸಂಘರ್ಷ ನೋಡಿದೆ. ಇಸ್ರೇಲ್ ಇರಾನ್ ವಿರುದ್ಧ 12 ದಿನಗಳ ಹೈ ಇಂಟೆನ್ಸಿಟಿ ಯುದ್ಧ ಆಗಿದೆ. MiddleEast ನಲ್ಲಿ ಒಂದು ಗುಂಪಿನ ರಾಷ್ಟ್ರಗಳು ಈ ರೀತಿ ನಿರಂತರವಾಗಿ ಯುದ್ಧಗಳಲ್ಲಿದ್ದರೆ, ಇನ್ನೊಂದಷ್ಟು ಅರಬ್ ರಾಷ್ಟ್ರಗಳು, ಇನ್ನೊಂದಷ್ಟು ಗುಂಪಿನ ರಾಷ್ಟ್ರಗಳು ಕಂಪ್ಲೀಟ್ ಪ್ರೋಗ್ರೆಸಿವ್ ದಾರಿಯಲ್ಲಿ ಹೋಗ್ತಾ ಇದ್ದಾರೆ. UAE, Saudi Arabia ಇವರೆಲ್ಲ. UAE ಒಂದೇ ಈ VISA ಪ್ರೋಗ್ರಾಮ್ ಅಡಿಯಲ್ಲಿ ಅಲ್ಲಿಗೆ ಬರೋ ಪ್ರವಾಸಿಗರ ಸಂಖ್ಯೆ 2030ರ ಹೊತ್ತಿಗೆ ಒಟ್ಟಾರೆ 12.8 ಕೋಟಿ ತಲುಪುತ್ತೆ ಅನ್ನೋ ನಿರೀಕ್ಷೆ ಇಟ್ಕೊಂಡಿದೆ. GCCಯ 2023ರ ಅಂಕಿಅಂಶಗಳ ಪ್ರಕಾರ ಆ ವರ್ಷ 6.8 ಕೋಟಿ ಪ್ರವಾಸಿಗರು ಆ 6 ರಾಷ್ಟ್ರಗಳಿಗೆ ಭೇಟಿ ನೀಡಿದರು. ಪರಿಣಾಮ ಬರೋಬ್ಬರಿ $110 ಬಿಲಿಯನ್ ಅಥವಾ ಬರೋಬ್ಬರಿ 9 ಲಕ್ಷ ಕೋಟಿ ರೂಪಾಯಿಗಿಂತಲೂ ಹೆಚ್ಚು ಆದಾಯ ಹರಿದು ಬಂದಿದೆ. ಇದು ಕೇವಲ Tourism ರೆವೆನ್ಯೂ ಅಲ್ಲದೆ ಇದು 2019ಕ್ಕಿಂತ ಬರೋಬ್ಬರಿ 42.8 ಪಟ್ಟು ಜಾಸ್ತಿ ಆದಾಯ. ಸೊ ಈಗ ಆಲ್ರೆಡಿ GCC ರಾಷ್ಟ್ರಗಳಲ್ಲಿ Tourism ಬೂಮ್ ಆಗ್ತಿದೆ. ಈ ಟೈಮ್ನಲ್ಲಿ ಈ VISA ಬಂದರೆ Tourism ಜೊತೆಗೆ GCC ಸದಸ್ಯ ರಾಷ್ಟ್ರಗಳ ಮಧ್ಯೆ ಕನೆಕ್ಟಿವಿಟಿ, ಬಾರ್ಡರ್ ಆಕ್ಟಿವಿಟಿ ಇಂಪ್ರೂವ್ ಆಗುತ್ತೆ. ಜನ ಒಂದೇ VISA ಬಳಸಿ ಹಲವು ರಾಷ್ಟ್ರಗಳಿಗೆ ಹೋಗೋದ್ರಿಂದ ಈ ರಾಷ್ಟ್ರಗಳ ನಡುವೆ ಕಲ್ಚರಲ್ ಎಕ್ಸ್ಚೇಂಜ್ ಆಗುತ್ತೆ. ಹೊಸ ಹೊಸ ಹೂಡಿಕೆ ಅಪಾರ್ಚುನಿಟಿ ಕ್ರಿಯೇಟ್ ಆಗಿ ವ್ಯಾಪಾರದ ಇಂಪ್ರೂವ್ಮೆಂಟ್ಗೆ ಅವಕಾಶ ಸಿಗುತ್ತೆ. ಅಲ್ಲದೆ ದೊಡ್ಡ ಸಂಖ್ಯೆಯಲ್ಲಿ ಉದ್ಯೋಗ ಕೂಡ ಸೃಷ್ಟಿಯಾಗುತ್ತೆ. ಆ ದೇಶಗಳ ಸರ್ವಿಸ್ ಸೆಕ್ಟರ್, ಹಾಸ್ಪಿಟಾಲಿಟಿಯ ಕ್ವಾಲಿಟಿ ಇನ್ನೂ ಇಂಪ್ರೂವ್ ಆಗುತ್ತೆ. ಇದೇ ಕಾರಣಕ್ಕೆ ಇದನ್ನು ಗೇಮ್ ಚೇಂಜರ್ VISA ಅಂತ ಕರೆಯಲಾಗ್ತಾ ಇದೆ.